ಬಾಂಗ್ಲಾದೇಶಕ್ಕೆ ಬಿಗ್ ಶಾಕ್ ಕೊಟ್ಟ ಅಮೆರಿಕ, ಬಾಂಗ್ಲಾದೇಶಕ್ಕೆ ನೆರವು ನಿಲ್ಲಿಸಿದ ಟ್ರಂಪ್. ಅಮೆರಿಕ ಅಧ್ಯಕ್ಷ Donald Trump ಅಧಿಕಾರಕ್ಕೆ ಏರ್ತಾ ಇದ್ದಂತೆ ಹಲವು ದೇಶಗಳಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಇದೀಗ ಟ್ರಂಪ್ ಕೆಲಸಕ್ಕೆ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿದೆ. ಅಕ್ರಮ ವಲಸಿಗರ ವಿರುದ್ಧ ಕಠಿಣ ನೀತಿ, ವ್ಯಾಪಾರ ಸುಂಕ ಹೆಚ್ಚಳ ಸೇರಿ ಹಲವು ಶಾಕಿಂಗ್ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದ ಟ್ರಂಪ್ ಈಗ ವಿದೇಶಗಳಿಗೆ ನೀಡ್ತಾ ಇದ್ದ ನೆರವನ್ನ ಸ್ಥಗಿತಗೊಳಿಸಲು ಆದೇಶಿಸಿದ್ದು ಬಾಂಗ್ಲಾದೇಶಕ್ಕೆ ಸಂಪೂರ್ಣ ನೆರವನ್ನ ನಿಲ್ಲಿಸಿದ್ದಾರೆ. ಈ ಮೂಲಕ ಬಾಂಗ್ಲಾಕ್ಕೆ ಕೆಟ್ಟ ದಿನಗಳು ಶುರುವಾಗುವ ಸಾಧ್ಯತೆ ಇದೆ. ಹೌದು, Donald Trump ಅವರು ಬಾಂಗ್ಲಾಕ್ಕೆ ನೀಡಲಾಗ್ತಿದ್ದಂತಹ ಎಲ್ಲ ನೆರವನ್ನು ನಿಲ್ಲಿಸಲು ನಿರ್ಧರಿಸಿದ್ದಾರೆ. ಯುಎಸ್ಎಐಡಿ ಬಾಂಗ್ಲಾದೇಶದಲ್ಲಿನ ಎಲ್ಲ ಯೋಜನೆಗಳನ್ನು ನಿಲ್ಲಿಸಲು ಸೂಚಿಸಿದೆ. ಹೌದು, ಬಾಂಗ್ಲಾದೇಶದಲ್ಲಿ ಎಲ್ಲ ನೆರವು ಮತ್ತು ಯೋಜನೆಗಳನ್ನು ಸ್ಥಗಿತಗೊಳಿಸಲು ಅಮೆರಿಕದ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಸ್ಥೆ ಯುಎಸ್ಎಐಡಿ ಆದೇಶವನ್ನು ಹೊರಡಿಸಿದೆ. ಈ ನಿರ್ಧಾರವನ್ನ ಬಾಂಗ್ಲಾದೇಶದ ಯೂನಸ್ ಸರ್ಕಾರಕ್ಕೆ ದೊಡ್ಡ ಹೊಡೆತ ಅಂತ ಪರಿಗಣಿಸಲಾಗ್ತಾ ಇದೆ. ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರದ ಮೊದಲ ಪ್ರಮುಖ ಹೆಜ್ಜೆ ಇದಾಗಿದ್ದು, ಇದರಿಂದಾಗಿ ಅಭಿವೃದ್ಧಿ ಕಾರ್ಯಗಳಿಗಾಗಿ ಬಾಂಗ್ಲಾದೇಶಕ್ಕೆ ನೀಡಲಾಗ್ತಿದ್ದಂತಹ ನೆರವು ನಿಲ್ಲುತ್ತೆ. ತನ್ನ ನಿರ್ಧಾರದಲ್ಲಿ ಯುಎಸ್ಎಐಡಿ ಎಲ್ಲಾ ರೀತಿಯ ಕೆಲಸದ ಆದೇಶಗಳು, ಒಪ್ಪಂದಗಳು ಮತ್ತು ಖರೀದಿ ಪ್ರಕ್ರಿಯೆಗಳನ್ನು ಸ್ಥಗಿತಗೊಳಿಸಿದೆ. ಯುಎಸ್ಎಐಡಿ ಬಾಂಗ್ಲಾದೇಶಕ್ಕೆ ಆರೋಗ್ಯ, ಶಿಕ್ಷಣ, ಕೃಷಿ ಮತ್ತು ಆರ್ಥಿಕ ಸುಧಾರಣೆಯಂತಹ ಕ್ಷೇತ್ರಗಳಲ್ಲಿ ವ್ಯಾಪಕ ಸಹಾಯವನ್ನು ನೀಡ್ತಾ ಇತ್ತು. ಈ ನಿರ್ಧಾರವು ಅಲ್ಲಿ ನಡೆಯುತ್ತಿರುವ ಅನೇಕ ಪ್ರಮುಖ ಯೋಜನೆಗಳಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಯುಎಸ್ಎಐಡಿ ನಿಧಿ ಸ್ಥಗಿತದ ಕುರಿತ ತನ್ನ ಪತ್ರದಲ್ಲಿ ಯುಎಸ್ ಅಧ್ಯಕ್ಷ Donald Trump ಅವರು ಇತ್ತೀಚಿನ ಕಾರ್ಯನಿರ್ವಾಹಕ ಆದೇಶವನ್ನ ಉಲ್ಲೇಖಿಸಿದೆ. ಅದರಂತೆ ಎಲ್ಲ ಯುಎಸ್ಎಐಡಿ ಬಾಂಗ್ಲಾದೇಶ ಅನುಷ್ಠಾನ ಪಾಲುದಾರರಿಗೆ ನಿಮ್ಮ ಯುಎಸ್ಎಐಡಿ ಬಾಂಗ್ಲಾದೇಶ ಒಪ್ಪಂದಗಳು, ಕಾರ್ಯಾದೇಶಗಳು, ಅನುದಾನಗಳು ಸರ್ಕಾರವನ್ನು ತಕ್ಷಣವೇ ನಿಲ್ಲಿಸಲು ಅಥವಾ ಅಮಾನತುಗೊಳಿಸಲು ನಿರ್ಧರಿಸುತ್ತದೆ ಅಂತ ಹೇಳಿದೆ. ಶುಕ್ರವಾರ ಅಮೆರಿಕ ಅಧ್ಯಕ್ಷ Donald Trump ಆಡಳಿತವು ಇಸ್ರೇಲ್ ಮತ್ತು ಈಜಿಪ್ಟ್ ಹೊರತುಪಡಿಸಿ ಉಕ್ರೇನ್ಗೆ ಎಲ್ಲಾ ವಿದೇಶಿ ನೆರವನ್ನು ಸಂಪೂರ್ಣವಾಗಿ ನಿರ್ಬಂಧಿಸಿದೆ. ಈ ಆದೇಶವು ಸಾಮಾನ್ಯ ನೆರವಿನಿಂದ ಹಿಡಿದು ಮಿಲಿಟರಿ ನೆರವಿನವರೆಗೆ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇಸ್ರೇಲ್ ಮತ್ತು ಈಜಿಪ್ಟ್ಗೆ ತುರ್ತು ಆಹಾರ ನೆರವು ಮತ್ತು ಮಿಲಿಟರಿ ನೆರವು ಮಾತ್ರ ಇದರಿಂದ ವಿನಾಯಿತಿ ಪಡೆದಿದೆ ಎನ್ನಲಾಗಿದೆ. ಇನ್ನು ಹೊಸ ನೆರವು ಅಥವಾ ವಿಸ್ತರಣೆಯನ್ನ ಒದಗಿಸುವ ಪ್ರತಿಯೊಂದು ನಿರ್ಧಾರವನ್ನು ಪರಿಶೀಲಿಸಿ ಅನುಮೋದಿಸುವವರೆಗೆ ಹೊಸ ಸಹಾಯಕ್ಕಾಗಿ ಅಥವಾ ಅಸ್ತಿತ್ವದಲ್ಲಿರುವಂತಹ ಸಹಾಯದ ವಿಸ್ತರಣೆಗಳಿಗಾಗಿ ಯಾವುದೇ ರೀತಿಯ ಹಣವನ್ನು ಬಿಡುಗಡೆ ಮಾಡಲಾಗುವುದಿಲ್ಲ ಅಂತ ಉದ್ಯೋಗಿಗಳಿಗೆ ಕಳಿಸಲಾದ ಜ್ಞಾಪಕ ಪತ್ರದಲ್ಲಿ ತಿಳಿಸಲಾಗಿದೆ. ಈ ಕ್ರಮವು ಅಮೆರಿಕ ಅಧ್ಯಕ್ಷ Donald Trump ಅವರ ಅಮೆರಿಕಾಗೆ ಫಸ್ಟ್ ಅನುಗುಣವಾಗಿದ್ದು, ವಿದೇಶಿ ನೆರವಿನ ಬಗ್ಗೆ ಕಠಿಣ ನಿಲುವನ್ನ ತೆಗೆದುಕೊಳ್ತಾ ಇದ್ದಾರೆ.
ಬಾಂಗ್ಲಾದೇಶದಲ್ಲಿ ಈಗಾಗಲೇ ಹೆಚ್ಚುತ್ತಿರುವ ಬಜೆಟ್ ಕೊರತೆ, ಟಕಾ ಮೌಲ್ಯ ಕುಸಿದಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಇಂತಹ ಸಮಯದಲ್ಲಿ ಅಮೆರಿಕದ ನೆರವು ನಿಂತರೆ ಬಾಂಗ್ಲಾದೇಶಕ್ಕೆ ಸಂಕಷ್ಟ ಸಿಲುಕಲಿದೆ. ಅಲ್ಲದೆ ಬಾಂಗ್ಲಾದೇಶದಲ್ಲಿ ಆಡಳಿತ ಪಲ್ಲಟ ಶುರುವಾಗಿದೆ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನಗೊಂಡ ನಂತರ ಮೊಹಮ್ಮದ್ ಯೂನುಸ್ ಸರ್ಕಾರದ ಮುಖ್ಯಸ್ಥರಾಗಿದ್ದಾರೆ. ಯೂನುಸ್ ಅವರನ್ನ ಅಮೆರಿಕದ ವಿರೋಧ ಪಕ್ಷದ ಡೆಮಾಕ್ರೆಟಿಕ್ ಪಕ್ಷದ ಬೆಂಬಲಿಗ ಅಂತ ಪರಿಗಣಿಸಲಾಗಿತ್ತು. ಅಲ್ಲದೆ ಟ್ರಂಪ್ ತಮ್ಮ ಚುನಾವಣಾ ಪ್ರಚಾರದಲ್ಲಿ ಯೂನುಸ್ ಸರ್ಕಾರವನ್ನ ವ್ಯಾಪಕವಾಗಿ ಟೀಕಿಸಿದ್ರು. ಒಟ್ಟಿನಲ್ಲಿ ಟ್ರಂಪ್ ಅಮೆರಿಕ ಅಧ್ಯಕ್ಷ ಗಾದಿ ಏರ್ತಾ ಇದ್ದಂತೆ ಹಲವು ಮಹತ್ವದ ನಿರ್ಣಯಗಳನ್ನು ಕೈಗೊಂಡಿದ್ದು ಇಡೀ ವಿಶ್ವವನ್ನೇ ದಂಗು ಬಡಿಸುವಂತೆ ಮಾಡಿದೆ. ವಿದೇಶಗಳಿಗೆ ಬೆದರಿಕೆ ಹಾಕುವ ತಂತ್ರಕ್ಕೂ ಮುಂದಾಗಿದ್ದಾರೆ. ಅದರಲ್ಲಿ ತಮ್ಮ ವಿದೇಶಾಂಗ ನೀತಿಯ ಸ್ಥಿರತೆಯನ್ನ ಪರಿಶೀಲಿಸುವವರೆಗೆ ವಿದೇಶಿ ಅಭಿವೃದ್ಧಿ ಸಹಾಯವನ್ನ ತೊಂಬತ್ತು ದಿನಗಳ ಕಾಲ ಸ್ಥಗಿತಗೊಳಿಸಲು ಟ್ರಂಪ್ ಆದೇಶಿಸಿದ್ರು. ಅದಾದ ಬಳಿಕ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ರೂಬಿಯೋ ಈ ಆದೇಶವನ್ನು ಹೊರಡಿಸಿದ್ದಾರೆ. ಟ್ರಂಪ್ ಅವರ ನೀತಿಯಿಂದ ಅನೇಕ ದೇಶಗಳು ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಜಗತ್ತಿನ ಸಾಕಷ್ಟು ದೇಶಗಳು ಅಮೆರಿಕದಿಂದ ಆರ್ಥಿಕ ನೆರವನ್ನ ಪಡಿತಾ ಇದ್ವು. ಇದೀಗ ಹಲವು ವಿದೇಶಗಳಿಗೆ ನೆರವು ನೀಡುವುದನ್ನ ನಿಲ್ಲಿಸಿದ್ದು, ಇದರಿಂದ ಅವುಗಳ ಆರ್ಥಿಕತೆ ಮತ್ತಷ್ಟು ಕುಸಿಯುವ ಸಾಧ್ಯತೆ ಇದೆ.